ಬಟ್ ಒಂದು ದೂರದೃಷ್ಟಿ ಇದೆ, ವರ್ಸಸ್ ಸಿಕ್ಸ್ ಫಿಫ್ಟಿ ತೊಗೊಳ್ಳೋಣ ಅಂತ. ಸೊ ಈ ಗಾಡಿ ಸೇಲಿಗೆ ಬಂದಿದೆಯಂತೆ. Ktm ಅವ್ರು ಹಿಂಗೆ ಮಾಡಬಾರ್ದಾಗಿತ್ತು ಗುರು. ನಾನೇನೋ ಬೇಜಾನಿರುತ್ತೆ ಗಾಡಿಗಳು. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಸೊ ಇವತ್ತು ನಾನು ಹೋಗ್ತಾ ಇದ್ದೀನಿ K T M Adventure three ನೈಂಟಿನ ನೋಡೋದಕ್ಕೆ. ಸೊ ಇದು ನನ್ನ ತಮ್ಮಂದು. ನಮ್ಮ ನಿಂಜ ಹೋದ್ಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ಸೊ ಒಂದು ಕ್ಯೂ ಎನ್ ಎ ಥರ ಹಾಕಿದ್ದೆ, ಸೊ ಮುಂದೆ ಏನು ಅಂತ. ಸೊ ಅದಕ್ಕೆ ನಮ್ಮ ಹುಡುಗರೆಲ್ಲ ಜಾಸ್ತಿ ಝೀ ನೈನ್ ಹಂಡ್ರೆಡು ಬಿಟ್ಟರೆ A D V three ninety try ಮಾಡಿ, ಇಲ್ಲ C B R six fifty ಆರ್ನ ಟ್ರೈ ಮಾಡಿ ಅಂತ ಹೇಳಿದ್ರಿ. ಅದಕ್ಕೆ ಇವಾಗಿರೋ ಬಜೆಟಲ್ಲಿ ನನಗೆ ಸಿಗುವಂಥದ್ದು A D V three ninety ಹೊಸದು, ಮತ್ತು Himalayan four fifty. Warm up ಮಾಡಬೇಕು ಇದನ್ನು. ಆ್ಯಕ್ಚುಲಿ ಗಾಡಿ ಬಗ್ಗೆ ಹೇಳಿಲ್ಲಲ್ಲ, ಒಂದು ನಿಮಿಷ ಇರಿ. ಸೊ ಟೂ ವೀಡಿಯೋಸ್ ಬ್ಯಾಕು ನಾನು ಇದನ್ನು ಸರ್ವೀಸು ಕೊಟ್ಟಿದ್ದೆ. ಸೊ ಇದೆಲ್ಲ ಇವಾಗ ಹೊಸದು. ಸೊ ಇದು ಈ ಪಾರ್ಟು, ಈ ಪಾರ್ಟು, ಇದು ಎಲ್ಲ ಹೊಸದು. ಸ್ಟಿಕ್ರಿಂಗೆಲ್ಲ ಚೇಂಜ್ ಮಾಡಿಸಿದ್ದೀನಿ. ನನ್ನ ಕಾರ್ ಬಿಸಿಲಲ್ಲಿ ಒಣಗ್ತೈತೆ ಅಂದರೆ ಹಂಗೆ ಒಣಗ್ತೈತೆ. ಸೊ ಬನ್ನಿ ಇವಾಗ Ktm showroom ಹತ್ರ ಹೋಗಿ ಬರೋಣ. Ktm showroom ಹತ್ರನೂ ಹೋಗಬೇಕು, ರಾಯಲ್ ಎನ್ಫೀಲ್ಡ್ ಶೋರೂಮ್ ಹತ್ರನೂ ಹೋಗಬೇಕು. ಹೋಗೋದನ್ನು ಟೆಸ್ಟ್ ಡ್ರೈವ್ ಮಾಡಿಬಿಟ್ಟು ಬರೋಣ ಬನ್ನಿ. ಇತ್ತೀಚೆಗೆ ಜರ್ಮನ್ ಕಾರ್ಸ್ ಜಾಸ್ತಿ ಆಗ್ಬಿಟ್ಟೈತೆ ನೋಡ್ರಿ. ಸ್ಕೋಡಾ, ವೋಕ್ಸ್ ವ್ಯಾಗನ್, ಸೊ ಎಲ್ಲ ಒಂದೇ, ಎರಡೂ ಒಂದೇ. ಬಟ್ ಈ ನಡುವೆ ಜಾಸ್ತಿ ಜರ್ಮನ್ ಕಾರ್ಸ್ ನೋಡ್ತಾ ಇದ್ದೀನಿ. ಸೊ ಇವಾಗ ಇಂಡಿಯಾದಲ್ಲಿ ಸೊ ಕಾರ್ಸ್ ಏನು ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ, ಸ್ವಲ್ಪ ಸೇಫ್ಟಿ ರೇಟಿಂಗ್ ಕಮ್ಮಿ ಇದೆ ಟಾಟಾ ಬಿಟ್ಟರೆ. ಸೊ ಹ್ಯುಂಡೈನೂ ಅಷ್ಟಕ್ಕಷ್ಟರಲ್ಲೇ, but German cars build quality next level ಇರುತ್ತೆ. ಸೊ ಅದಕ್ಕೆ ಎಲ್ಲನೂ build quality an so build quality ಒಂದೇ ಅಲ್ಲ, ಸೊ ಅದು ಒಂದು ಪವರು, ಆ ಬಾಡಿ ರೋಲು, ಆ ಒಂದು ಫೀಲು, ಡ್ರೈವಿಂಗ್ ಫೀಲ್ ಇದೆಯಲ್ವಾ, ಸೊ ಪ್ಲೆಷರ್ ಅಂತಾರೆ. ಸೊ ಗಾಡಿ ಓಡ್ಸೋಕೆ ಮಾತ್ರ ಸಕ್ಕತ್ತಾಗಿರುತ್ತೆ. ನಾನು ಓಡಿಸಿದ್ದೀನಿ Polo Polo G T T S I, ಮತ್ತು ಇದು ಪ್ಯಾಸೆಟು, ಜೆಟ್ಟಾ ಓಡಿಸಿದ್ದೀನಿ. ಏನಿರೋದು ಗೊತ್ತಾ, ಆಟೋಮೆಟಿಕ್ಕು. ಈ ಪೆ ಇವಾಗ ಪೆಟ್ರೋಲಲ್ಲಿ ಏನು ಪವರ್ ಇರುತ್ತೋ ಡೀಸೆಲಲ್ಲೂ ಸೇಮ್ ಪವರ್ ಇರುತ್ತೆ. ಸೊ ಆ ಥರ ಫೀಲ್ ಆಗುತ್ತೆ ಓಡಿಸೋರ್ಗೆ. ಸೊ ಹಂಗೆ ನೋಡೋಣ, ನನ್ನ ಕಾರ್ ಏನಾದರೂ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನಾನು ನೆಕ್ಸ್ಟು ಜರ್ಮನ್ ಕಾರ್ಗೆ ಶಿಫ್ಟ್ ಆಗ್ತೀನಿ.
ನನಗನ್ ನನಗೆ ನನ್ನ ಪರ್ಸ್ನಲಿ ಫೇವ್ರೇಟು ಸಡನ್ನು. ಸಡನಲ್ಲಿ ಅದೇ ಸ್ಕೋಡಾ ಆಕ್ಟಿವಾ ಈ ಥರ ಒಂದು ಪ್ರೀಮಿಯಮ್ ಲಕ್ಸುರಿ ಸಡನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಪ ನಮ್ಮ ಬಜೆಟಲ್ಲಿ ಒಂದು ಪವರ್ ಬರುವಂಥ ಕಾರ್ಸ್ ಅಂದರೆ ಅದೇನೆ. ಸೊ ಕಾರ್ಸು ಇರಲಿ, ನೋಡ್ಕೊಳ್ಳೋಣ ಮುಂದಕ್ಕೆ, ಅದು ಯಾವತ್ತಾದರೂ ಡೀಟೇಲಾಗಿ ಹೇಳ್ತೀನಿ. ಸೊ ಇವಾಗ A D V three ninety ಯಾಕೆ ನೋಡೋಕೆ ಹೋಗ್ತಾ ಇದ್ದೀನಿ ಅಂದರೆ, ನೆನ್ನೆ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಮುಂದೇನು ಅಂತ ಹಾಕಿದ್ದೆ. ಸೊ ಆ್ಯಕ್ಚುಲಿ ನನ್ನ ನಿಂಜ ಸೇಲ್ ಆಯಿತು. ಸೊ ನಿಂಜ ಸೇಲ್ ಆದಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. I want to try something different new. So ಹೊಸ ಮಾರ್ಕೆಟ್ಗೆ ಕಾಲಿಡ್ಬೇಕು ನಾನು. ಸಿ ಫೇರಿಂಗ್ದಾಯಿತು, ನೇಕೆಡ್ದಾಯಿತು. ನೇಕೆಡಲ್ಲಿ ನಿಮಗೆ ಗೊತ್ತು, Duke ತ್ರೀ ನೈಂಟಿನ ಮೀರಿಸೋ like one and only piece ಅಂದರೆ ಅದೊಂದೇ. ಫೇರಿಂಗ್ ಬೈಕ್ಸಲ್ಲಿ ತುಂಬ ಆಪ್ಷನ್ಸ್ ಇದೆ. ಬಟ್ ಇತ್ತೀಚೆಗೆ R S four five seven ಬಂದಿದೆ, R S four five seven ಬಂದಿದೆ. ಬಟ್ ನಾನು ಅದನ್ನು ಟೆಸ್ಟ್ ಡ್ರೈವ್ ಮಾಡಿಲ್ಲ ಆ್ಯಕ್ಚುಲಿ. ಸೊ ಇವಾಗ ಅಪಾರ್ಟ್ ಫ್ರಮ್ that ನಾನು ಟ್ರೈ ಮಾಡದೇ ಇರೋವಂಥ ಬೈಕ್ ಬೈಕು ಅಂದರೆ A D V bikes. So ಈ ಎ ಡಿ ವಿ ಬೈಕ್ಸು ನನ್ನ ಲೈಫಲ್ಲಿ ಯಾವುದೂ ಇಟ್ಟೇ ಇಲ್ಲ. ಸೊ ಅದಕ್ಕೆ ಯಾಕೆ ಟ್ರೈ ಮಾಡಬಾರ್ದು with different experience A D V ಬೈಕ್ಸ್ದು. A D V bikes A D V ಬೈಕ್ಸೇ, you can take anywhere any day ಗಾಡಿ ಅದು. ಸಿ ಫೇರಿಂಗ್ ಬೈಕ್ಸ್ ಆದರೆ ಸ್ವಲ್ಪ ಭಯ ಬೀಳಬೇಕು, ಓ ಆಫ್ ರೋಡು ಅದು ಇದು, ಸೊ ಮಳೆ ಬಂದಾಗ ನಾವು ಓಡ್ಸೋಕ್ಕಾಗಲ್ಲ ಅಂತೆಲ್ಲ ಇರುತ್ತೆ. So A D V bikes ಹಂಗಲ್ಲ, you can take anywhere, all over world ಬೇಕಾದರೂ ಹೊಡ್ಕೊಂಬರ್ಬೋದು, ಹೊಡೆಯೋನು ಕರೆಕ್ಟಾಗಿದ್ದರೆ. ಸೊ ಹಂಗೆ ಇವನು ಯಾಕೆ ಲೆಫ್ಟಿಗೆ ಬರ್ತಾವನೆ? ಸೊ ಬನ್ನಿ, ಜಾಸ್ತಿ ಮಾತುಕತೆ ಜಾಸ್ತಿ ಆಗ್ತಾಯಿದೆ. ಸೊ ಕತೆ ಮುಂದುವರಿತಾ ಇದೆ. ಸೊ ಈ ಕತೆಗೆ ನೀವೆಲ್ಲ ಪಾತ್ರದಾರರು, ನಾನು ಹಾಂ ಈ ಕತೆಗೆ ಪಾತ್ರದಾರ ನಾನೇ. ಸ್ಕ್ರೀನ್ ಪ್ಲೇನು ನಂದೇ, ಡೈರೆಕ್ಷನ್ನು ನಂದೇ, ಪ್ರೊಡ್ಯೂಸರು ನಾನೇ, ಆಲ್ರೌಂಡರ್. ಬಟ್ ನನಗೆ ಜಾಸ್ತಿ ಹೋಪ್ಸ್ ಇರೋದೇ Ktm ಮೇಲೆ, ರಾಯಲ್ ಎನ್ಫೀಲ್ಡ್ ಮೇಲೆ ಅಷ್ಟಿಲ್ಲ. ಸೊ ಯಾಕೆಂದರೆ ಹಿಮಾಲಯನ್ ಫೋರ್ ಫಿಫ್ಟಿ ಬಿಟ್ಟ ಮೇಲೆ ತುಂಬಾ ಒಂಚೂರು ಟಾಕ್ಸ್ ನಡೀತಾ ಇತ್ತು. ಸೊ ಅವಾಗ ಇನ್ನೂ ಇದು ಲಾಂಚ್ ಆಗಿರಲಿಲ್ಲ ಯಾವುದು A D V three ninety. But ಇವಾಗ ಬಂದಿದೆಯಲ್ವಾ, ಸೊ ನಾನು ಈ ಲಾಂಚ್ ಇವೆಂಟ್ಗೂ ಸಹ ಹೋಗಿದ್ದೆ ನಾನು, ಅವತ್ತೇ ನೋಡಿದೆ ಗಾಡಿ ಎಲ್ಲ, ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಎಲ್ಲಿ ನಾವು ಮೇಕ್ರಿ Ktm ಗೆ ಹೋಗಿದ್ನಲ್ಲ, ಸೊ ಅಲ್ಲಿ ಆ್ಯಕ್ಚುಲಿ ನಾನು ಹೋಗಿದ್ದೆ, ವಿಸಿಟ್ ಮಾಡಿದ್ದೆ. ಸೊ ಅಲ್ಲೆಲ್ಲ ಕೂತ್ಕೊಂಡು ನೋಡಿದಾಗ so there are three different types of A D Vs.
ಒಂದು ಎಕ್ಸು, ಒಂದು ಎಸ್ಸು, ಒಂದು ಇನ್ನೊಂದು ಯಾವುದೋ ಮರ್ತೋಗ್ಬಿಟ್ಟಿದ್ದೀನಿ. ಸೊ ವಾಟೆವರ್, ಎಲ್ಲನೂ ಒಂದೇ ಅಲ್ವಾ. ಸೊ ಸ್ಪೋಕ್ ವೀಲು, ಟ್ಯೂಬ್ಲೆಸ್ ಏನೇನೋ ಇತ್ತು. ನಾನು ಜಾಸ್ತಿ ಅಷ್ಟೊಂದು ಡೀಟೇಲಾಗಿ ನೋಡೋಕೆ ಹೋಗಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಅವತ್ತಂತೂ. ಸೊ ಇರಲಿ ಅಂದ್ಬಿಟ್ಟು ಸುಮ್ಮನೆ ನೋಡ್ಕೊಂಡು ಬಂದಿದ್ದೆ. ಶೋರೂಮ್ಗೆ ಬಂದಾಗ ಒಂದ್ಸರಿ ಟೆಸ್ಟ್ ಡ್ರೈವ್ ಮಾಡೋಣ ಅಂತ. ಸೊ ನಾನು ಹಿಂಗೆ ಯೂಟ್ಯೂಬಲ್ಲಿ ಎಲ್ಲ ರಿವ್ಯೂಸು ನೋಡ್ತಾ ಇದ್ದೆ. ಸೊ ಕೆಲವೊಂದು ನೆಗೆಟಿವ್ ಇದೆ, ಕೆಲವೊಂದು ಪಾಸಿಟಿವ್ನೂ ಇದೆ. ಯಾಕೆಂದರೆ ಏನೇ ನೆಗೆಟಿವ್ ಪಾಸಿಟಿವ್ ಇದ್ರೂ ಸೊ ನಮ್ಮ ನೀಡ್ಸ್ಗೆ ಅದು ಫುಲ್ಫಿಲ್ ಆಗುತ್ತಾ ಅನ್ನೋದು ಮೈನ್ ಬೇಕಾಗಿರೋದು. C A D V bikes ಅಂದರೆ ಮೈನ್ ಬೇಕಾಗಿರೋದೇನು ಟೂರಿಂಗ್ ಕೇಪಬಿಲಿಟೀಸು. ಸ್ವಲ್ಪ ಎಲೆಕ್ಟ್ರಾನಿಕ್ಸ್ ಇದ್ರೂ ಓಕೆ, ಇಲ್ಲ ಅಂದ್ರೂ okay, at least A B S traction ಇದ್ರೂ ಓಕೆ. ಸೊ ಇವಾಗ ಬಂದಿರೋ ಎ ಡಿ ವಿ ಬೈಕ್ಸಲ್ಲಿ ಅದು ಇದೆ. ಸಿ ನಾನು ಪಾಸ್ಟ್ ತ್ರೀ ಇಯರ್ಸಿಂದ ಬೈಕಿಂಗ್ ಫೀಲ್ಡಲ್ಲಿದ್ದೀನಿ, ಅದಕ್ಕಿಂತ ಮುಂಚೆನೂ ಇದ್ದೀನಿ. ಬಟ್ ನಾನು ಯೂಟ್ಯೂಬಿಗೆ ಬಂದು ಒಂದು ಮೂರು ವರ್ಷ ಆಯಿತು ಅಂದ್ಕೊಳ್ರಿ, ಎರಡೂವರೆ ಮೂರು ವರ್ಷ. ಸೊ ಒಂದು ಸಿಕ್ಸ್ ಮಂತ್ಸ್ ಆ್ಯಕ್ಟಿವ್ ಇರಲಿಲ್ಲ, ಯಾಕೆ ಏನು ಅಂತೆಲ್ಲ ನಮಗೆ ಹಿಂಗೆ ಬರ್ತಾವಲ್ಲ ಪ್ರಾಬ್ಲಮ್ಸ್. ಸೊ ಹಾಗಾಗಿ ಯಾಕೆಂದರೆ ಫೇರಿಂಗ್ ಬೈಕ್ಸು ನಾನು ನಿಂಜಾ ತೊಗೊಂಡಿದ್ದೆ, ಅದಕ್ಕೇ ನಿಂಜಾ ಸೇಲ್ ಮಾಡೋದಕ್ಕೂ ಯಾಕಂದರೆ ಯೂಸೇಜ್ ಅಷ್ಟೊಂದು ಇರಲಿಲ್ಲ ನನಗೆ. ಸೊ ಇವಾಗ ಊರ ಕಡೆ ಹೋದರೆ ಅಲ್ಲಿ ಹಳ್ಳ ದಿನ್ನೆ, ಸೊ ಕಂಫರ್ಟಬಲಾಗಿ ಅಷ್ಟೊಂದು ಎಂಜಾಯ್ ಮಾಡಲಿಲ್ಲ ನಾನು. ಬಟ್ ಬೈಕ್ ಮಾತ್ರ ಎನಿ ಡೇ ಬೈಕ್. ಬಟ್ ಒಂದು ದೂರದೃಷ್ಟಿ ಇದೆ, ವರ್ಸಸ್ ಸಿಕ್ಸ್ ಫಿಫ್ಟಿ ತೊಗೊಳ್ಳೋಣ ಅಂತ. ಸೇಮ್ ಅದು ಬಜೆಟಲ್ಲಿ ಬರುತ್ತೆ, ಬಟ್ ಹೊಸ ತೊಗೊಳಲ್ಲ. ಹೊಸದು ನಮಗೆ ಟೆನ್ ಲ್ಯಾಕ್ಸು ಲೆವೆನ್ ಲ್ಯಾಕ್ಸ್ ಏನೋ ಆಗುತ್ತೆ. ಬಟ್ ಅಷ್ಟೊಂದು ಬಜೆಟ್ ಇಲ್ಲ ನನ್ನ ಹತ್ರ. ನೋಡೋಣ, ಸೆಕೆಂಡ್ ಹ್ಯಾಂಡ್ ಮಾರ್ಕೆಟಲ್ಲೂ ಹುಡುಕ್ತೀನಿ, ಸಿಕ್ಕಿದ್ರೆ ಮೋಸ್ಟ್ಲಿ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್. ಓ ಓ ಓ ಓ ಓ ಹೋಗಪ್ಪ, ನಮಗೇನು ಅರ್ಜೆಂಟ್ ಇಲ್ಲ. ಆಲ್ಮೋಸ್ಟು ಇವಾಗ ಯಾವುದೇ ಒಬ್ಬ ಬೈಕರ್ ಆಗಿರಲಿ ಕೆಲವೊಂದು ಅಪ್ಗ್ರೇಡ್ ಅಂದು ಮಾಡೇ ಮಾಡ್ತಾರೆ, ನಾನು ಇಲ್ಲ ಅಂತ ಹೇಳಲ್ಲ. See upgrade in the sense C C wise, so power wise ಹಿಂಗೆ. ಬಟ್ ನಂದೇನು ಅಪ್ಗ್ರೇಡ್ ಏನು ಮಾಡಿಲ್ವಲ್ಲ, ನಾನಿನ್ನೂ ಅದೇ ಪ್ಲ್ಯಾಟ್ಫಾರ್ಮಲ್ಲೇ ಇದ್ದೀನಿ. But I am trying a different variety. So C C ಒಂದೇ ಆದ್ರೂ ವೆರೈಟಿ ಟ್ರೈ ಮಾಡ್ತಾಯಿದ್ದೀನಿ, ತಪ್ಪೇನಿಲ್ಲ. ನಾನೇನು ದೊಡ್ಡ ಗಾಡಿಗೆ ಹೋಗಿ ಮತ್ತೆ ಚಿಕ್ಕ ಗಾಡಿಗಂತೂ ಬಂದಿಲ್ಲ, ಅದೇ ಒಂದು ಟೈಮ್ ಲೈನಲ್ಲೇ ಇದ್ದೀನಿ. ಆ ಟೈಮ್ ಲೈನಲ್ಲಿ ಸಿ ಇವಾಗ ವೈಟ್ ಫೀಲ್ಡಲ್ಲೇ ಇದ್ದೀನಿ. I am trying a different type of tastes in different hotels ಅಷ್ಟೇ. ಸಿ ನನಗೆ ಬೇಕಾಗಿರೋ ಬೈಕು ಸ್ಪೀಡು ಹೋಗಬೇಕು, ಆ ಸೆಗ್ಮೆಂಟಲ್ಲಿ it must be a king. Touring capabilities ಇರಬೇಕು, ಆಫ್ ರೋಡ್ ಕೇಪಬಿಲಿಟೀಸ್ ಇರಬೇಕು.
ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಕಂಫರ್ಟ್ ಇರಬೇಕು, ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿರಬೇಕು, ಸ್ಪೇರ್ಸ್ ಅವೈಲಬಿಲಿಟಿ ಇರಬೇಕು. ಇಷ್ಟು ಈ ಫೈವ್ ಟು ಸಿಕ್ಸ್ ಥಿಂಗ್ಸ್ ಇದ್ದರೆ okay, checkmate. But Z nine hundred ತೊಗೊಬೋದು, ಬಟ್ it V ಅಂದರೆ ಸ್ವಲ್ಪ ರಿಸ್ಕ್ ತೊಗೊಬೇಕಾಗುತ್ತೆ. ಸಿ, ನಾನು ಬೈಕ್ಗಳ ಮೇಲೆ ಇ ಎಮ್ ಐ ಅಂತ ನಾನು ಹಾಕ್ಸ್ಕೊಳಲ್ಲ. ಅಕಸ್ಮಾತ್ ಹಾಕ್ಸ್ಕೊಂಡ್ರು ನನಗೆ ಒಂದು ವರ್ಷದಲ್ಲಿ ಕ್ಲಿಯರ್ ಆಗಬೇಕು. ಸೊ ಕಮಿಟ್ಮೆಂಟು ಅವು ಇವು ಎಲ್ಲ ನನಗೆ ಬ್ಯಾಲೆನ್ಸ್ ಆದರೆ ಮಾತ್ರನೇ ನಾನು ಇ ಎಮ್ ಐ ಹಾಕ್ಸ್ಕೊಳ್ಳೋದು. ಇ ಎಮ್ ಐ ಹಾಕ್ಸ್ಕೊಂಡ್ರೆ ನಾನು ನಿಂಗೆ ಯಾವುದು ನಾನು ಇ ಎಮ್ ಐಲಿ ತೊಗೊಂಡಿಲ್ಲ ಬಿಡಿ, ಐಫೋನ್ ಒಂದು ಬಿಟ್ಟರೆ ಯಾವುದು ನಾನು ಇ ಎಮ್ ಐ ಲೈಫ್ನ ಜೀವನ ಮಾಡ್ತಾಯಿಲ್ಲ. ನನಗೆ ಅದಿಷ್ಟ, ನನಗೆ ಇ ಎಮ್ ಐ ಇರ್ಕೂಡ್ದು. ನನಗೆ ಬೇಜಾರಾಯ್ತಾ ನಾನು ಕಾರ್ ಸೇಲ್ ಮಾ ಕಾರ್ ಆಗಿರಲಿ ಬೈಕ್ ಆಗಿರಲಿ ಸೇಲ್ ಮಾಡಬೇಕು, ನಾನು ಬೇರೆ ನೋಡಬೇಕು. ಸಿ, ಈ ಥರ ಒಂದು ಜಾನರ್ ಇರುವಂಥ riders, so they will never go to E M I. But ಕಾಸು ಇಲ್ಲದೆ ಇರೋರು ಲೈಕ್ ತೊಗೊಳ್ಳೇಬೇಕು ಅಂತ ಹಠ ಇಂಟ್ರೆಸ್ಟ್ ಇರೋರು ಸೊ ಇ ಎಮ್ ಐಗೆ ಹೋಗ್ತಾರೆ. ಓ, ಇದು ಬ್ಯಾಕ್ ಟೈರ್ ಬೇರೆ ಚೇಂಜ್ ಮಾಡಿಸಿದ್ದೀನಲ್ಲ ಡಿಯೋನಲ್ಲಿ, ಸೊ ಅದು ಒಂಥರ ಎಳೆದಾಡುತ್ತೆ, ಒಂದು ನೂರು ಕಿಲೋಮೀಟ್ರ್ ಓಡಿಸ್ಬೇಕು. ಈ ಸ್ಪೀಡೋಮೀಟ್ರ್ ಬೇರೆ ವರ್ಕ್ ಆಗ್ತಾಯಿಲ್ಲ, ಇದೇನಾಯಿತೋ ಗೊತ್ತಿಲ್ಲ, ಅದು ಒಂದು ಚೆಕ್ ಮಾಡಿಸ್ಬೇಕು, ಸ್ಪೀಡೋಮೀಟ್ರ್ ಕೇಬಲ್ ಹೋಗಿದೆಯೋ ಏನು ಕತೆ ಅಂತ. So come let's go. ಬಿಸಿ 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 ಮೇಲ್ಗಡೆ ಇಷ್ಟೊತ್ತಿಗೆ ಇನ್ನೂ ಹತ್ತು ಮುಕ್ಕಾಲು ಟೈಮು, ಇಷ್ಟೊತ್ತಿಗೆ ಬಿಸಿಲು ಹೆಂಗೆ ಹೊಡಿತೈತೆ ಗೊತ್ತಾ? ಅದು ಬೇರೆ ಇವತ್ತು ಇಡ್ಲಿ ತಿಂದಿರೋದು ಎರಡು ಸಾಕಾಗಲ್ಲ, ಮತ್ತೆ ಹನ್ನೆರಡು ಗಂಟೆ ಊಟ ಮಾಡ್ಬೇಕು ನಾನು. ಅದಕ್ಕೆ ಲೈಟಾಗಿ ತಿಂದೆ. ಸಿ ಬೇ ಈ ಬೇಸಿಗೆ ಟೈಮಲ್ಲಿ ಜಾಸ್ತಿ ತಿನ್ನೋಕ್ಕೂ ಹೋಗಬಾರ್ದು, ಲಿಕ್ವಿಡ್ ಐಟಮ್ಸ್ ಮೇಲೆ ಇರಬೇಕು, ಇಲ್ಲ ಅಂದರೆ ಸೊ ಒಂಥರ ಆಗ್ಬಿಡುತ್ತೆ ಹೊಟ್ಟೆ. ಆವಾಗೆಲ್ಲ ಇವೆಲ್ಲ ಏನೂ ಇರಲಿಲ್ಲ ಸ್ನೇಹಿತರೆ. ಈ ಕಡೆ ಓ ಫಾರಮ್ಮ ಕಾಡುಗೋಡಿ, ಇದೇ ಸಿಗ್ನಲ್ ಲಾಸ್ಟು. ನಿಜ ಹೇಳ್ಬೇಕಂದ್ರೆ ಬೆಂಗಳೂರು ಫಸ್ಟ್ ಸಿಗ್ನಲ್ಲು ಕೆ ಇದು ಓ ಫಾರಮ್ಮು. ಈ ಸಿಗ್ನಲ್ ದಾಟಿದ್ರೆ ಇಲ್ಲಿಂದ ಸ್ಟಾರ್ಟು ಬೆಂಗಳೂರು. ಇವಾಗ ನೋಡ್ರಿ ಹತ್ತತ್ರ ಹೊಸಕೋಟೆವರೆಗೂ ಬಂದೆ. ಇನ್ನೇನು ಪಾರ್ಕಿಂಗ್ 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 ಬೇಜಾನ್ ಎಳಿವುಗಳೈತಲ್ಲಪ್ಪ ಇಲ್ಲೇ. ಸೊ ಬನ್ರಿ ಒಳಗಡೆ ಹೋಗೋಣ.
A few inches later.
So ಈ ಗಾಡಿ ಸೇಲಿಗೆ ಬಂದಿದೆಯಂತೆ. ಸರಿ ಕೇಳಿ ಮಾತಾಡ್ಬಿಡೋಣ. ಹೇಳ್ತಾರೆ ಅವ್ರು ಸೇಮ್ ಹೊಸ ಗಾಡಿ ರೇಟೇ ಹೇಳ್ತಾರೆ. ಅನ್ಫಾರ್ಚುನೇಟ್ಲಿ ಸ್ನೇಹಿತರೆ, ಸೊ ಗಾಡಿ ಟೆಸ್ಟ್ ಗಾಡಿನೇ ಇಲ್ವಂತೆ. ಫುಲ್ ಬುಕ್ಕಿಂಗು ಒನ್ ಮಂತ್ ಅಂತೆ waiting period, one month forty days waiting period ಅಂತೆ. ಸೊ ಕೊಟೇಶನ್ನು ತೊಗೊಂಡಿದ್ದೀನಿ, ಫೋರ್ ಲ್ಯಾಕ್ ಏಯ್ಟಿ ತೌಸಂಡ್ ಆಗುತ್ತಂತೆ ಆನ್ ರೋಡು. ಸೊ ಎಸ್ಸು ಅಂದರೆ ಸ್ಪೋಕ್ ವೀಲ್ ಇರೋದು, ಟ್ಯೂಬ್ಲೆಸ್ಸು.
ನನಗೆ ನಾರ್ಮಲ್ಲು ಎಕ್ಸು ಎಲ್ಲ ಈಸಿಯಾಗಿ ಸಿಕ್ಬಿಡುತ್ತೆ, ತ್ರೀ ಏಯ್ಟಿ ಏನೋ ಅನಿಸುತ್ತೆ. ಸೊ ತುಂಬ ಚೀಪು. ಬಟ್ ಏನಂದರೆ ಅದ್ರಲ್ಲಿ ಕ್ರೂಸ್ ಕಂಟ್ರೋಲ್ ಬರೋಲ್ಲ, ಅಡ್ಜಸ್ಟಬಲ್ ಸಸ್ಪೆನ್ಷನ್ ಬರೋಲ್ಲ. ಸೊ ಈ ಥರ ಐತೆ. ಕ್ಯಾ ಕರೆಂಗೆ ಬೋಲೋ. ಇ ವಿ ಬಸ್ಸುಗಳು ಕೊಟ್ಬಿಟ್ಟು ಡ್ರೈವರ್ಗಳು ಫುಲ್ ಖುಷಿಯಾಗ್ಬಿಟ್ಟವ್ರೆ, ಚುಸ್ ಚುಸ್ ಅಂತಾರೆ. ಸೊ ಬೇರೆ ಶೋರೂಮಲ್ಲಿ ಟ್ರೈ ಮಾಡ್ಬೇಕು ನಾನು. ಸೊ ಅದಕ್ಕೆ ಇವಾಗ ನಾನು ಹೊರಡ್ತಾ ಇದ್ದೀನಿ ಹಿಮಾಲಯನ್ ಶೋರೂಮ್ಗೆ. ಆ್ಯಕ್ಚುಲಿ ಅಲ್ಲಿ ಬಂದಿದ್ದು ಟೂ ತೌಸಂಡ್ ಟ್ವೆಂಟಿ ಟೂ ಮಾಡಲೋ ಇಲ್ಲ ಟ್ವೆಂಟಿ ಒನ್ ಮಾಡಲೋ ಅನ್ಸುತ್ತೆ, ಟ್ವೆಂಟಿ ಟೂ ಅನ್ಕೊತೀನಿ. ಸೊ ಆ ಕಲರ್ ಬಂದು ಟ್ವೆಂಟಿ ಟೂ ಮಾಡಲಲ್ಲೇ ಅನ್ಕೊಂತೀನಿ ಬಂದಿರೋದು. ಸೊ ಅದು special edition white colour. So white ಮತ್ತು ಗ್ರೇ ಎರಡೂ ಮಿಕ್ಸ್ ಆಗಿತ್ತು. ಸೊ ಬಾಸ್ ನಂಬರೆಲ್ಲ ಐತೆ. ಸುಮ್ಮನೆ ಕೇಳಿ ಇಲ್ಲ ಅನ್ಸ್ಕೊಳ್ಳೋ ಬದಲು ಸುಮ್ಮನೆ ಹೋಗ್ಬಿಡೋದು ಮೇಲು. ಬೇರೆ ಯಾವ್ದಾನ ನೋಡೋಣ. Ktm ಅವ್ರು ಹಿಂಗೆ ಮಾಡಬಾರ್ದಾಗಿತ್ತು ಗುರು. ನಾನೇನೋ ಬೇಜಾನಿರುತ್ತೆ ಗಾಡಿಗಳು. ಸೊ ಟೆಸ್ಟ್ ಡ್ರೈವ್ ಕೊಡ್ತಾರೆ ನೋಡ್ಬಿಟ್ಟು ಬುಕ್ ಮಾಡೋಣ ಅಂದ್ಕೊಂಡೆ. ಇವ್ರು ನೋಡಿದ್ರೆ ನಲ್ವತ್ತು ದಿವಸ ವೆಯ್ಟಿಂಗ್ ಪೀರಿಯಡ್ ಅಂತೆ. ಓ ಮೈ ಗಾಡ್, ಎಷ್ಟೊಂದು ಡಿಮ್ಯಾಂಡ್ ಆಗೈತೆ A D V bikes. So ಹತ್ತತ್ರ ಇವಾಗ ನಾ ಸಿಂಪಲಾಗಿ ನಾವು ನಮ್ಮ ಕ್ಯಾಲ್ಕುಲೇಷನ್ ಹಾಕೊಳ್ಳೋಣ. ಈಗ ಫೋರ್ ಏಯ್ಟಿ ಅಂದರೆ ನಾನೊಂದು ಎರಡು ಲಕ್ಷ ಎರಡು ಎಂಬತ್ತು ಡೌನ್ ಪೇಮೆಂಟ್ ಮಾಡ್ತೀನಿ ಅಂದ್ಕೊಳ್ರಿ. So two lakh divided by twenty four, twenty four twenty four ಎಷ್ಟು? Forty eight. So ನನಗೆ ಇ ಎಮ್ ಐ ಒಂದು ಎಂಟರಿಂದ ಏಳು ಸಾವಿರ ಬರ್ಬೋದು. ಸೊ ರೇಟ್ ಆಫ್ ಇಂಟ್ರೆಸ್ಟು ಅಂದಾಜು ಒಂದು ಸಿಕ್ಸ್ಟೀನ್ ಪರ್ಸೆಂಟ್ ಹಾಕೊಂಡು ಸಿಕ್ಸ್ಟೀನ್ ಟು ಏಯ್ಟೀನ್ ಪರ್ಸೆಂಟ್ ಹಾಕೊಂಡ್ರೂ ಅಷ್ಟು ಬರ್ಬೋದು. ಸೊ ಎರಡು ವರ್ಷ ಲೋನ್ ಮಾಡಿಕೊಂಡ್ರೆ ನಾನು ಲೆಕ್ಕ ಹಾಕೊಂಡಿರಿ ಇಲ್ಲಿ ಮುಂದೆ ಸಿಗ್ನಲಲ್ಲಿ. ಸೊ ಅದಕ್ಕೆ ಇನ್ನೇನು ಬರೋದು ಬಂದಿದ್ದೀನಿ. ಇಲ್ಲೂ ರಾಯಲ್ ಎನ್ಫೀಲ್ಡ್ ಶೋರೂಮ್ ಇದೆಯಲ್ಲ, ಅಲ್ಲೊಂದ್ಸಲಿ ಹೋಗಿ ಒಂದು ವಿಸಿಟ್ ಹಾಕೋಣ ಬನ್ನಿ, ಅದು ನೋಡೋಣ ಏನು ಕತೆ ಅಂತ. ಸೊ ಈ ಟ್ರಾಫಿಕಲ್ಲಿ ಟೆಸ್ಟ್ ಡ್ರೈವ್ ಮಾಡೋಕ್ಕಂತೂ ಆಗಲ್ಲ, ಅಟ್ಲೀಸ್ಟ್ ಕೊಟೇಶನ್ ಆದರೂ ತೊಗೊಂಬರೋಣ. So come let's go. So ಅದನ್ನು ನೀವು ನೋಡ್ತೀರಾ ಮುಂದಿನ ವೀಡಿಯೋದಲ್ಲಿ. ಇನ್ಯಾವುದಿದೆ? ಟ್ರಿಯಮ್ ಸ್ಕ್ರಾಮ್ಲರ್ ಇದೆ. ನನಗೆ ಸ್ಕ್ರಾಮ್ಲರ್ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ. So A D V three ninety ನೋಡೋಣ. ಹೋಗುರು ಬೇಗ, ಬಿಸಿಲು ಮೇಲ್ಗಡೆ. ಸೊ ಇಲ್ಲ ಹೋಯ್ತೈತೆ ನೋಡ್ರಿ ಹಿಮಾಲಯನ್. ಫುಲ್ಲಿ ಲೋಡೆಡ್ ಆದರೆ ಹಿಂಗೆ ಕಾಣಿಸುತ್ತೆ A D V. So panniers ಎಲ್ಲ ಹಾಕ್ಕೊಂಡ್ರೆ ನೋಡ್ರಿ ಹಿಂಗಿರುತ್ತೆ. Royal Enfield Himalayan four fifty desert colour ಅನಿಸುತ್ತೆ ಇದು, ಸ್ಯಾಂಡ್ ಕಲರು. Okay, wow.
ತುಂಬ ಲಾಂಗ್ ಇದೆ ಅನಿಸುತ್ತೆ ಬೈಕು. ಸೊ ಸ್ವಲ್ಪ ಸಿಟೀಲಿ ಹ್ಯಾಂಡಲ್ ಮಾಡೋದು ಕಷ್ಟ, ಬಟ್ ಲಾಂಗ್ ಟೂರಿಂಗ್ಗೆ ಚೆನ್ನಾಗಿರುತ್ತೆ ಅಂತ ಅನ್ಕೊತಾ ಇದ್ದೀನಿ. ಸೊ ಸೀಟು ತುಂಬ ಕಂಫರ್ಟಾಗಿದೆ. ಆ ಮನುಷ್ಯನ ಬ್ಯಾಕು ಫುಲ್ಲು ಕೂತ್ಕೊಂಡ್ಬಿಟ್ಟಿದೆ ಹೋಗಿ ಸೀಟ್ ಮೇಲೆ. ಸೊ ಯಾಕೆ ವೆಯ್ಟ್ ಮಾಡೋದು ತಡ, ಬನ್ನಿ. ಇಲ್ಲೇನು ಇಲ್ಲೇ ರಾಯಲ್ ಎನ್ಫೀಲ್ಡ್ ಶೋರೂಮ್ ಇದೆ, ಸೊ ಅಲ್ಲೇ ಹೋಗ್ಬಿಟ್ಟು ನೋಡೋಣ ಹೆಂಗಿದೆ ಏನು. ಇದು ರೇಟು ಕೆ ಟಿ ಎಮ್ಗಿಂತನೂ ಕಮ್ಮಿ ಇರುತ್ತೆ, ಬಟ್ ಅಷ್ಟೊಂದು ಫೀಚರ್ಸ್ ಇರಲ್ಲ ಅಂತ ಅನ್ಕೊತೀನಿ. ಈ K T M sorry K T M A ಅಂತಲೇ ಬರುತ್ತೆ ಬಾಯಿಗೆ, Royal Enfield four fifty. So I am not a big fan of Royal Enfield, but still ಇದು ಹೊಸ ಥರ ಏನೋ ಹೊಸ್ದಾಗಿ ಟ್ರೈ ಮಾಡಿದಾರಲ್ಲ, ಸೊ ಅದನ್ನು ಟೇಸ್ಟ್ ಮಾಡಬೇಕು. ನಿಜ ಹೇಳ್ಬೇಕಂದ್ರೆ I was owning Royal Enfield Bullet Bullet Classic five hundred C C ಇತ್ತು ನನ್ನ ಹತ್ರ. ಸೊ ಜಮಾನ್ದಲ್ಲಿ ಅದು ಪಿಕ್ಸ್ ಇದ್ದರೆ ಹಾಕಿರ್ತೀನಿ. ಸೊ ನೋಡೋಣ, ಬಜೆಟಲ್ಲಿ ಬಂದರೆ ಹಂಡ್ರೆಡ್ ಪರ್ಸೆಂಟು ತೊಗೊತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ನಾನೇ ಏನಾದರೂ ಬೇರೆ ಪ್ಲ್ಯಾನ್ ಮಾಡ್ತೀನಿ ಬೇರೆ ಬೈಕ್ಸ್ಗೆ ಯಾವ್ದಾನ. ಬಟ್ ನಾನು ಅಂದ್ಕೊಂಡು ಬಂದಿರೋದು ಏನಂದರೆ ಹಿಂಗೆ ಹಿಂಗೆ Ktm ಅವರು ಸ್ಟಾರ್ಟಿಂಗಲ್ಲೇ ಕೊಟ್ಬಿಟ್ರು ನಲ್ವತ್ತು ದಿವಸ ವೆಯ್ಟಿಂಗ್ ಪೀರಿಯಡು, ವೆಯ್ಟ್ ಮಾಡಲೇಬೇಕು, ಟೆಸ್ಟ್ ಡ್ರೈವ್ಗೂ ಗಾಡಿ ಇಲ್ವಂತೆ. ಸೊ ಬನ್ನಿರಿ, ಇನ್ನೇನು ಶೋರೂಮ್ ಹತ್ರನೇ ಸಿಗೋಣ, ಅಲ್ಲೇ ಮಾತಾಡೋಣ. ನೀರು ಇಳೀತೈತಂತ. ಅಯ್ಯಪ್ಪ.